ಎಲ್ಲೋ ಒಂದ್ ಕಡೆ ಹನುಮಂತವರು ದೋಸ್ತಿಗೆ ಅಸ್ತಿ ಬಿಟ್ರ, ಹನುಮಂತು ಹೀಗ್ ಮಾಡ್ಬಾರ್ದಿತ್ತು. ಏನಿಲ್ಲ, she is also a deserving contestant ಅಂತಾನೆ ಹೇಳ್ತೀನಿ. ಯಪ್ಪ, ನಮ್ಗಂತೂ ಹನುಮಂತು ಯಾಕೋ ಇದ್ ಮಾಡಿದ್ ಸರಿಯಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಸೀಸನ್ ನಲ್ಲೂ 6 ಜನ ಫಿನಾಲೆಗೆ ಬರ್ಬೇಕು. ಬಂದವರೆಲ್ಲ ತಗೋ ತ್ರಿವಿಕ್ರಮ್ ಭವ್ಯ ಲವ್ ಸ್ಟೋರಿ ಬಗ್ಗೆ ನಿಮ್ಮ ಒಂದು ಎಫರ್ಟ್ಸ್, ಒಂದು ಲಕ್ ಕೂಡ ಕೌಂಟ್ ಆಗುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ಆ ಬಿಗ್ ಬಾಸ್ ಎಪಿಸೋಡ್ ಒಂಥರ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಎಲ್ಲ ಹೋಗಿರುವಂತಹ ಹಳೆ ಕಂಟೆಸ್ಟೆಂಟ್ಗಳು ಎಲ್ಲರೂ ಮನೆ ಒಳಗಡೆ ಬಂದ್ರು. ಅದಕ್ಕೂ ಮುಂಚೆ ನಡೆದಂತಹ ಒಂದು ನಾಮಿನೇಷನ್ ಪ್ರಕ್ರಿಯೆ, ಅದ್ರಲ್ಲಿ ಭವ್ಯ ಅಂತೂ ಸಖತ್ತಾಗಿ ಟಕ್ಕರ್ ಕೊಟ್ಲು ಮಂಜಣ್ಣಂಗೆ. ಎತ್ತಿ ಎತ್ತಿ ಗೌತಮಿ ವಿಷಯ ಇಟ್ಕೊಂಡು, ಅಬ್ವಿಯಸ್ಲಿ ಮಂಜಣ್ಣ ಬಂದ ಅಂತ ಅಂದ್ರೆ ಗೊತ್ತಿರೋದೇ ಎಲ್ಲಾರ್ಗು, ಗೌತಮಿ ವಿಚಾರವನ್ನ ಎತ್ಕೊಂಡು ನೀವು ಅವ್ರ ಹತ್ರ ಮಾತ್ರ ಹೆಂಗ್ ಸಾಫ್ಟ್ ಆಗಿರ್ತೀರಾ ಅದು ಇದು ಅಂತ ಹೇಳಿದ್ಲು. ಅದಾದ್ಮೇಲೆ ಮಂಜಣ್ಣ ಹೇಳ್ತಾರೆ ಅವ್ರು ನನ್ನ ತುಂಬಾ ಕೇರ್ ಮಾಡ್ತಾರೆ. ಭವ್ಯ ಕರೆಕ್ಟ್ ಆಗಿ ಹೇಳ್ತಾರೆ, ನಾವು ಕೇರ್ ಮಾಡಲ್ವಾ, ನಾವು ಕೇರ್ ಮಾಡ್ತೀವಿ ಅಂತ. ಬಟ್ ಅದೇನೋ ಮಂಜಣ್ಣಂಗೆ ಪಾಪ ಗೌತಮಿ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ, ಗೌರವ ಅನ್ಸುತ್ತೆ. ಅವ್ರಲ್ಲಿ ಬಿಟ್ರೆ ಇನ್ಯಾರಲ್ಲೂ ಪಾಪ ಆ ಒಂದು ಕಾಳಜಿ ತೋರಿಸುವಂತಹ ಮನಸ್ಸು ಗೌರವ ಕೊಡ್ಬೇಕು ಅಂತ ಅನ್ಸ್ತಾನೆ ಇಲ್ಲ ಅನ್ಸುತ್ತೆ ಮಂಜಣ್ಣಗೆ. ಬಟ್ ಅದು ಅವ್ರವ್ರ ಒಂದು ಇದಕ್ಕೆ ಬಿಟ್ಟಿದ್ದು. ಅದರಲ್ಲಿ ನಮ್ ಧನರಾಜ್ ಕೂಡ ರಜತ್, ಭವ್ಯ ಮತ್ತೆ ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅವಾಗ ಎತ್ಕೊಳ್ಳೋದೆಲ್ಲ, ಏ ನೀನ್ ಕೊಟ್ಟಿರೋ ರೀಸನ್ ರಾಂಗ್ ಇದೆ ಕಾಣೋ ಅಂತ ಹೇಳ್ಬಿಟ್ಟು ನಮ್ಮ ರಜತ್ ಅಣ್ಣ ಚುಡಾಯಿಸ್ತಾರೆ. ಇದಾದ್ಮೇಲೆ ಮನೆಯ ಕ್ಯಾಪ್ಟನ್ ಹನುಮಂತ್ ಅವ್ರು ಏನಿರ್ತಾರೆ, ಅವರು ಒಬ್ರನ್ನ ಸೇವ್ ಮಾಡ್ಬೇಕಾಗಿರುತ್ತೆ. ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇವ್ ಮಾಡಿ ಏನು ಫಿನಾಲೆ ವಾರಕ್ಕೆ ಆಯ್ಕೆ ಮಾಡ್ಬೇಕಾಗಿರುತ್ತೆ. ಇದ್ರಲ್ಲಿ ಯಾರು ಊಹಿಸ್ಕೊಂಡೇ ಇರ್ಲಿಲ್ಲ ಇವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಹನುಮಂತವ್ರು ಅಂತ ಹೇಳ್ಬಿಟ್ಟು. ನಾವೆಲ್ಲ ಅನ್ಕೊಂಡಿದ್ವಿ ಪಕ್ಕಾ ದೋಸ್ತಿನ್ ಬಿಟ್ಕೊಡಲ್ಲ, ಹೆಂಗಿದ್ರು ಲಾಸ್ಟ್ ಅವ್ನ್ ಚೆನ್ನಾಗ್ ಆಡಿದ, ಬಟ್ ಎಲ್ಲೋ ನೋಡ್ಕೊಂಡ್ ಆಡಿ ಅವನಿಗೆ ಮಿಸ್ ಆಯ್ತು, ಹಾಗಾಗಿ ದೋಸ್ತಿನ ಏನಾದ್ರು ಇವ್ನ್ ತಗೋಬಹುದು, ಇವ್ನ್ ಸೇವ್ ಮಾಡ್ತಾನೆ ಅಂತ ಎಲ್ಲ ನಾವ್ ಅನ್ಕೊಂಡಿದ್ವಿ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಹನುಮಂತವರು ಮೋಕ್ಷಿತನ್ನ ಸೆಲೆಕ್ಟ್ ಮಾಡಿದ್ರು ಗುರು, ಮೋಕ್ಷಿತನ ಸೇವ್ ಮಾಡಿದ್ದಾರೆ. ಯಪ್ಪ, ನಮ್ಗಂತೂ ಹನುಮಂತು ಯಾಕೋ ಇದ್ ಮಾಡಿದ್ ಸರಿಯಲ್ಲ ಅಂತ ಅನ್ಸುತ್ತೆ. ಹನುಮಂತು ಹೀಗ್ ಮಾಡ್ಬಾರ್ದಿತ್ತು. ಯಾಕೆ ಅಂತ ಅಂದ್ರೆ ಇವಾಗ ಫಸ್ಟ್ ಹನುಮಂತವರು ಮನೆ ಒಳಗಡೆ ಏನ್ ಬಂದ್ರು ಅವಾಗ ಅವ್ರು ಹೇಳಿದ್ರು, ಯಪ್ಪ ನಂಗೆ ಆಗ್ತಿಲ್ರೋ, ನಾನು ಹೋಗ್ತೀನಿ ಮನೆಗೆ ಅಂತ ಎಲ್ಲ ಹೇಳ್ತಿದ್ರು. ಅವಾಗ ಜೊತೆ ಆಗಿದ್ದು ಯಾರು ಅಂತ ಅಂದ್ರೆ ಧನರಾಜು ಮತ್ತೆ ಗೋಲ್ಡ್ ಸುರೇಶ್ ಅವರು. ಇವರಿಂದಾನೇ ಆಕ್ಚುಲ್ ಆಗಿ ಹನುಮಂತು ಇಷ್ಟು ವೀಕ್ ಬರೋದಕ್ ಸಾಧ್ಯ ಅಂತಾನೆ ಹೇಳ್ಬೋದು. ಅಂದ್ರೆ ಅವ್ನ್ ಎಫರ್ಟ್ಸ್ ಇಲ್ಲ ಅಂತ ಅಲ್ಲ, ಅವ್ನ್ ಎಫರ್ಟ್ಸ್ ಹಾಕಿದಾನೆ, ಟಾಸ್ಕ್ಗಳು ಆಡಿದಾನೆ, ಅವ್ನ್ ಟ್ಯಾಲೆಂಟ್ ನ ತೋರ್ಸಿದಾನೆ. ಅದನ್ ಬಿಟ್ಟು ಸ್ಟಾರ್ಟಿಂಗ್ ಅವನೊಂದ್ ಮಾತು ಹೇಳಿದೆ, ಇರಕ್ಕಾಗ್ತಿಲ್ಲ ಮನೇಲಿ ಅಂತ ಹೇಳ್ಬಿಟ್ಟು. ಧನರಾಜು ಮತ್ತೆ ಗೋಲ್ಡ್ ಸುರೇಶ್ನ ಬಿಟ್ಟು ಇನ್ ಯಾರ್ ಜೊತೆ ಹೋದ್ರು ಹನುಮಂತ್ ಅವರು ಅಷ್ಟು ಅಡ್ಜಸ್ಟ್ ಆಗಕ್ ಆಗ್ತಿರ್ಲಿಲ್ಲ, ಅಷ್ಟು ಬಾಂಡಿಂಗ್ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರೆಲ್ಲ ಸಿಟಿಲಿ ಇದ್ದವರು, ಇವ್ರು ಸ್ವಲ್ಪ ಹಳ್ಳಿಗಾಡು ಪ್ರದೇಶದವರು. ಸೊ ಧನರಾಜು ಅವರೆಲ್ಲ ಸ್ವಲ್ಪ ಹೆಂಗೋ ಅಲ್ಲಿ ಇಲ್ಲಿ ಸಿಂಕ್ ಆಯ್ತು. ಹಾಗಾಗಿ ಹನುಮಂತ್ ಅವ್ರು ಇರಕ್ ಸಾಧ್ಯ ಆಯ್ತು. ಇಲ್ಲ ಅಂದಿದ್ರೆ ಹನುಮಂತ್ ಅವ್ರು ಇರ್ತಿರ್ಲಿಲ್ಲ ಅಂತ ನಾನು ಹೇಳ್ತಿಲ್ಲ. ಹನುಮಂತ್ ಅವರು ಆಬ್ವಿಯಸ್ಲಿ ಅವರು, ಬಟ್ ಅಷ್ಟು ಚೆನ್ನಾಗಿ ಎಲ್ಲಾರ್ ಜೊತೆನೂ ಒಂದ್ ಜೆಲ್ಲಾಗಕ್ ಆಗ್ತಿರ್ಲಿಲ್ಲ, ಅಷ್ಟು ಕಂಫರ್ಟ್ ಆಗಿ ಇರಕ್ ಆಗ್ತಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಧನರಾಜ್ ಅವ್ರು ಇರ್ಲಿಲ್ಲ ಅಂತ ಅನ್ಸುತ್ತೆ. ದೋಸ್ತಿನ ಬಿಟ್ಕೊಟ್ಟಿಲ್ಲ ಎಲ್ಲೂನು ಕೂಡ ಅವರು. ಹೌದು, ಅವರು ನಾಮಿನೇಟ್ ಮಾಡೋ ಕಡೆ ನಾಮಿನೇಟ್ ನ ಮಾಡಿದ್ದಾರೆ, ಎಲ್ಲಿ ಅವ್ರಿಗೆ ಹುರಿದುಂಬಿಸ್ಬೇಕೋ ಅಲ್ಲಿ ಹುರಿದುಂಬಿಸಿದ್ದಾರೆ, ಎಲ್ಲಾನು ಮಾಡಿದ್ದಾರೆ. ಬಟ್ ಇವಾಗೆಲ್ಲೋ ಸೇಫ್ ಮಾಡ್ಬೇಕಾದ್ರೆ ಧನರಾಜ್ ಅವ್ರನ್ನ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಮ್ಮೆಲ್ರಿಗೂ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರ ಫ್ರೆಂಡ್ಶಿಪ್ ಅಂತದ್ದು ಎಲ್ಲೋ ಒಂದ್ ಕಡೆ ಹನುಮಂತವರು ದೋಸ್ತಿಗೆ ಅಸ್ತಿ ಬಿಟ್ರಾ ಅಂತ ಅಂದ್ರೆ ಫ್ರೆಂಡ್ಶಿಪ್ ಅಸ್ತಿ ಬಿಟ್ರಾ ಅಂತ ಹೇಳ್ಬಿಟ್ಟು ನಮ್ಮೆಲ್ರಿಗೂ ಅನ್ಸ್ತಾ ಇದೆ.
ಬಟ್ ಇದನ್ನ ನಮ್ಮ ಹನುಮಂತ್ ಅವ್ರ ಹತ್ರ ಕೇಳಿದ್ರೆ ನನಗ್ ಬೇಕಾದವ್ರು ನಾನು ಆಯ್ಕೆ ಮಾಡೀನ್ರಿ, ನೀವೇನಾದ್ರೂ ಮಾತಾಡ್ಕೊಳ್ರಿ ಅಂತ ಹೇಳ್ತಾರೆ. ಬಟ್ ಅವ್ರು ಮಾಡಿದ್ದು ಮೋಕ್ಷಿತ್ ಅವ್ರ ಹೆಸರು ತಗೊಂಡಿದ್ದು ತಪ್ಪು ಅಂತ ಏನ್ ಹೇಳ್ತಿಲ್ಲ. ಬಟ್ ಅದನ್ನ ಬಿಟ್ಟು ಧನರಾಜ್ ಅವ್ರಿಗೆ ಕೊಟ್ಟಿದ್ರೆ ಎಲ್ಲೋ ಸೂಕ್ತವಾಗಿತ್ತು ಜಾಸ್ತಿ ಅಂತ ಅನ್ಸುತ್ತೆ. ಬಟ್ ಹನುಮಂತು ನಾವ್ ಇನ್ನೋಸೆಂಟ್ ಅಂತ ಅನ್ಕೋತೀವಿ, ಇನ್ನೋಸೆಂಟ್ ಅನ್ಕೊಂಡವ್ರು ಇನ್ನೋಸೆಂಟ್ ಆಗ್ತೀವಿ ಅಷ್ಟೇ. ಅವನಿಗೆ ಎಲ್ಲಾ ಟ್ಯಾಲೆಂಟ್ ಇದೆ, ಎಲ್ಲಾನು ಮೈಂಡ್ ಕ್ಯಾಲ್ಕುಲೇಷನ್ ಮಾಡ್ತಾರೆ ಹನುಮಂತ್ ಅವರು. ಅವರು ಅಷ್ಟಿಲ್ದಲೇನೆ ಎಲ್ಲಾ ಕ್ಯಾಲ್ಕುಲೇಷನ್ ಮಾಡ್ದಲೇನೆ ಮೋಕ್ಷಿತ್ ಅವ್ರನ್ನ ಸೇವ್ ಮಾಡಿರ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಅವರು ಎಲ್ಲಾ ರೀತಿಲಿ ಯೋಚನೆ ಮಾಡಿರ್ತಾರೆ, ಯಾರನ್ನ ಸೇವ್ ಮಾಡಿದ್ರೆ ನನಗೆಲ್ಲ ಒಳ್ಳೇದಾಗುತ್ತೆ, ಏನಾಗುತ್ತೆ ಈ ತರ. ಇವಾಗ ಒಂದ್ ಗೇಮ್ ಅಂತ ಬಂದಾಗ ಆಬ್ವಿಯಸ್ಲಿ ಸ್ಟ್ರಾಟಜಿನ ಪ್ಲಾನ್ ಮಾಡ್ಬೇಕಾಗಿರುತ್ತೆ. ಇವಾಗ ಯಾವ್ದೋ ಒಂದ್ ಗೇಮ್ ಕೊಟ್ರೆ ಓಕೆ ನನ್ಗಿಂತ ವೀಕ್ ಇರೋರ್ನೇ ನಾನು ಸೆಲೆಕ್ಟ್ ಮಾಡ್ಬೇಕಾಗಿರುತ್ತೆ, ಅವ್ರ ಜೊತೆ ನಾನು ಆಡಿದ್ರೆ ನಾನು ಗೆಲ್ಬೋದು ಅನ್ನೋರ್ನೇ ಸೆಲೆಕ್ಟ್ ಮಾಡಿರ್ತೀವಿ. ಅದೇ ರೀತಿ ಹನುಮಂತ್ ಅವರು ಅಷ್ಟೇ, ನಾನು ಯಾರನ್ನ ಸೇಫ್ ಮಾಡಿದ್ರೆ ನನಗೆ ಎಲ್ಲಿಂದ ಒಳ್ಳೇದಾಗ್ಬೋದು, ಏನು ಎತ್ತ, ಇದೆಲ್ಲ ಯೋಚನೆ ಮಾಡಿನೇ ಮೋಕ್ಷಿತ್ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ ಅಂತ ಅನ್ಸುತ್ತೆ. ಸೊ ಬೇಜಾರೇನಿಲ್ಲ, because Mokshith ಅವರು ಕೂಡ ಒಳ್ಳೆ ಟಫ್ ಕಂಟೆಸ್ಟೆಂಟ್, ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ. ಅದರಲ್ಲೂ ಇತ್ತೀಚಿನ ವಾರಗಳಲ್ಲಂತೂ ಮೋಕ್ಷಿತ್ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಭವ್ಯ ಅವರು ಸೇರ್ಕೊಂಡು ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಏನಿಲ್ಲ, she is also a deserving contestant ಅಂತಾನೆ ಹೇಳ್ತೀನಿ. ಓಕೆ ಫೈನ್, ಈ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಈ ಲಾಸ್ಟ್ ವಾರದ ಲಾಸ್ಟ್ ನಾಮಿನೇಷನ್ ಪ್ರಕ್ರಿಯೆ ಅಂತ ಅಂದ್ರೆ 3 ಜನ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಆಲ್ರೆಡಿ ಫಿನಾಲೆಗೆ. ಒಂದು ಫಸ್ಟ್ನೇದಾಗಿ ಹನುಮಂತು, ಎರಡನೇದಾಗಿ ತ್ರಿವಿಕ್ರಮ್. ತ್ರಿವಿಕ್ರಮ್ ಅಂತೂ ಫುಲ್ ಖುಷಿ ಆಗ್ತಾನೆ, ಅದ್ರ ಬಗ್ಗೆ ಹೇಳ್ತೀನಿ. ಇನ್ನ ಥರ್ಡ್ ಸೇವ್ ಆಗಿದ್ದು ಅಂತ ಅಂದ್ರೆ ಮನೆಯ ಕ್ಯಾಪ್ಟನ್ ನೇರವಾಗಿ ಸೇವ್ ಮಾಡಿದ್ದು ಮೋಕ್ಷಿತ್ ಅವರು. ಈಗ ಹನುಮಂತು, ಮೋಕ್ಷಿತ ಹಾಗೆ ತ್ರಿವಿಕ್ರಮ್ 3 ಜನ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನ 3 ಜನ ಫಿನಾಲೆಗೆ ಎಂಟ್ರಿ ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ನಾವು ಲಾಸ್ಟ್ ಸೀಸನ್ ಅಲ್ಲಿ ನೋಡಿದಾಗ ನಮ್ಗೆ ಫಿನಾಲೆನಲ್ಲಿ 6 ಜನ ಇದ್ರು. ಹಾಗಾಗಿ ಈ ಒಂದು ಸೀಸನ್ ನಲ್ಲೂ 6 ಜನ ಫಿನಾಲೆಗೆ ಬರ್ಬೇಕು. ಆದ್ರೆ 3 ಜನ ಫಿನಾಲೆಗೆ ಯಾರ್ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೇಕಾಗಿದೆ. ಅದ್ರಲ್ಲಿ ತ್ರಿವಿಕ್ರಮ್ಗೆ ಎಷ್ಟು ಖುಷಿ ಅಂತ ಅಂದ್ರೆ, ಗುರು ನನ್ನನ್ ಯಾರು ಹೆಸರನ್ನೇ ನೆನ್ಪಿಟ್ಕೊಂಡಿಲ್ಲ ಗುರು, ಎಲ್ಲ ನನ್ನನ್ ಮರ್ತ್ಬಿಟ್ಟವ್ರೆ, ಯಾರು ನನ್ನನ್ ನಾಮಿನೇಟ್ ಮಾಡ್ತಿಲ್ಲ, ಎಲ್ಲ ಮಂಜಣ್ಣ ಭವ್ಯ ಈ ತರ ತಗೋತಿದ್ದಾರೆ ರಜತ್ ಅಂತ ಹೇಳ್ಬಿಟ್ಟು ನಾನು ಯಾರು ನೆನ್ಪಿಸ್ಕೊಂಡಿಲ್ಲಪ್ಪ, ನನ್ ಸೇಫ್ ಅಪ್ಪ, ಸೇಫ್ ಆಗೋದೆ ಅಂತ ಹೇಳ್ಬಿಟ್ಟು ಫುಲ್ಲು ದಿಲ್ ಖುಷ್ ಆಗೋಗಿದ್ದಾರೆ. ಅದೇ ಲಾಸ್ಟ್ ವಾರಗಳಲ್ಲಿ ನೋಡಿ ತ್ರಿವಿಕ್ರಮು ಭವ್ಯ ಏನೇ ಹೇಳಿದ್ರು ಉರ್ದುರ್ದು ಬೀಳ್ತಿದ್ರು. ಬಟ್ ಇವಾಗ ಅವನು ಸೇವ್ ಆಗಿರೋದಕ್ಕೆ ಎಷ್ಟು ಖುಷಿ ಆಗೋನೆ ಅಂತಂದ್ರೆ ಭವ್ಯ ಏನೇ ಹೇಳಿದ್ರು ಫುಲ್ ಕಾಮಾಗಿ ತಗೊಳ್ತಿದ್ದಾನೆ. ಹಂಗಲ್ಲ ಹಿಂಗಲ್ಲ, ಫುಲ್ ಕಾಮಾಗಿ. ಅದೇ ಒಬ್ಬ ಮನುಷ್ಯನ ವ್ಯಕ್ತಿತ್ವ ನೋಡಿ, ಅವ್ನ್ಗೇನಾದ್ರೂ ಅವ್ನ್ ಅನ್ಕೊಂಡಿದ್ದಾಗ್ಲಿಲ್ಲ ಅಂತ ಅಂದ್ರೆ ಅವ್ನ್ ಎಷ್ಟು ಕೋಪದಲ್ಲಿರ್ತಾನೆ, ಅವ್ನ್ ಅನ್ಕೊಂಡಿದ್ದಾಯ್ತು ಅಂದಾಗ ಎಷ್ಟು ಕಾಮ್ ಆಗಿರ್ತಾನೆ ಅಂತ ಹೇಳ್ಬಿಟ್ಟು ನಾವು ತ್ರಿವಿಕ್ರಮೇ ಒಂದು ದೊಡ್ಡ ಎಕ್ಸಾಂಪಲ್ ಆಗಿ ತಗೋಬಹುದು. ಅಂಡ್ ಇನ್ನೊಂದೇನಪ್ಪ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಅಂತ ಅಂದ್ರೆ, ಬಂದವರೆಲ್ಲ ತಗೋ ತ್ರಿವಿಕ್ರಮ್ ಭವ್ಯ ಲವ್ ಸ್ಟೋರಿ ಬಗ್ಗೆ ಅನುಷಾ ಬರ್ತಾರೆ, ಓಕೆ you like Trivikram ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೊಂದಷ್ಟು ಏ ಇಲ್ಲ ಹಂಗೆ ಹಂಗೆ ಅಂತ ಹೇಳ್ತಾರೆ. ಅಂಡ್ ಅವರಿಬ್ರು ನೈಟ್ ಮಾತಾಡ್ತಿರ್ತಾರಲ್ಲ, ಒಂದು ಪ್ರಪೋಸಲ್ ನ ಇಡ್ತಾನೆ ತ್ರಿವಿಕ್ರಮ್, ಅದಕ್ಕೆ ಭವ್ಯ ಮನೆಯಿಂದ ಹೊರಗಡೆ ಹೋದ್ಮೇಲೆ ಹೇಳ್ತೀನಿ ನಾನು ಅಂತ ಹೇಳಿರ್ತಾಳೆ. ಆಗ ಗೋಲ್ಡ್ ಸುರೇಶ್ ಡೈರೆಕ್ಟ್ ಆಗಿ ಕೇಳ್ಬಿಡ್ತೇನೆ, ಓಕೆ ಏನು ಪ್ರಪೋಸ್ ಮಾಡಿದ್ರಲ್ಲ ನಿಮ್ಗೆ ಓಕೆನಾ ಅಂತ ಕೇಳ್ತಾರೆ. ಅಯ್ಯೋ ಅಯ್ಯೋ ಇಲ್ಲ ಸುಮ್ಮನಿರಿ, ಬೇರೆ ತರ ನೀವೇನೇನೋ ಹೇಳ್ಬೇಡಿ ಅಂತ ಹೇಳ್ತಾರೆ. ಅವಾಗ ಗೋಲ್ಡ್ ಸುರೇಶ್ ಅವರು ಪ್ರಪೋಸ್ ಮಾಡಿದ್ರು ತಾನೆ ಅಂತ ಅಂದಾಗ ಭವ್ಯ ಅವರು ಆ ಹೌದು ಮಾಡಿದ್ರು. ಓ ಅಲ್ಲಿ ಗೌತಮಿಗ್ ಶಾಕು, ನನಗ್ ಗೊತ್ತಿಲ್ದಲೆ ಮನೇಲಿ ಏನೇನೆಲ್ಲ ನಡೀತಿದೆ ಗುರು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಏ ಆ ತರ ಏನಿಲ್ಲಪ್ಪ ಅಂತ ಎಲ್ಲ ಹೇಳ್ತಾಳೆ. ಭವ್ಯಂಗೆ ತ್ರಿವಿಕ್ರಮ್ಗೆ ಮೋಸ್ಟ್ಲಿ ಹೆಂಗ್ ಓಡಿರುತ್ತೆ ಅಂದ್ರೆ ತಲೆಗೆ, ನನ್ನ ಮಗುಂದು ಇದನ್ನು ಟೆಲಿಕಾಸ್ಟ್ ಮಾಡ್ಬಿಟ್ಟಿದಾರಾ, ಅಯ್ಯೋ ಕೇಳಿಸ್ಬಿಟ್ಟಿದೆ ನಾವು ಮಾತಾಡಿರೋದು, ಎಡಿಟ್ ಮಾಡಿಲ್ಲಪ್ಪ ಹಂಗೆ ಹಾಕ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಬಂದು ಬಂದವರೆಲ್ಲ ಬರೀ ತ್ರಿವಿಕ್ರಮು ಭವ್ಯ, ತ್ರಿವಿಕ್ರಮು ಭವ್ಯ ಇವ್ರದೇ ಮಾತಾಡೋದಾಗೋಗ್ಬಿಟ್ಟಿದೆ. ನೋಡೋಣ ಜೋಡಿ ಹಕ್ಕಿಗಳ ಕತೆ ಏನಾಗುತ್ತೆ. ನಮ್ಗೇನ್ರಿ, ಅವ್ರ ಫ್ರೆಂಡ್ಸ್ ಆಗಿದ್ರು ಖುಷಿನೇ, ಮದ್ವೆ ಆದ್ರೂ ಖುಷಿನೇ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ತಾರೆ ಅಷ್ಟೇ. ಬಟ್ ನಮ್ಗೇನೋ ಒಂದು ಕ್ಯೂರಿಯಾಸಿಟಿ ಏನಾಗುತ್ತೆ ಅನ್ನೋದಷ್ಟೇ. ಸೊ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಒಂದು ರಿಲೇಶನ್ಶಿಪ್ನ. Anyway, congratulations, all the best Bhavya and Trivikram. ಮತ್ತೆ ಮನೆಯ ಮಾಜಿ ಸ್ಪರ್ಧಿಗಳೆಲ್ಲ ಬರ್ತಾರೆ, ಒಂಥರ ಹಳೆಯ ನೆನಪುಗಳ ಮೂಟೆಗಳನ್ನ ಹೊತ್ತು ಮನೆಗೆ ತರ್ತಾರೆ ಅಂತಾನೆ ಹೇಳ್ಬೋದು. ಎಲ್ಲಾರು ಒಂದೊಂದ್ ಸಾಂಗ್ ಹಾಕ್ತಾರೆ, ಸಾಂಗ್ ಮೂಲಕ ಎಂಟ್ರಿ ತಗೊಳ್ತಾರೆ. ಒಬ್ರು ಡೈರೆಕ್ಟ್ ಡೋರ್ ಇಂದ ತಗೊಳ್ತಾರೆ, ಒಬ್ರು ಕನ್ಫೆಷನ್ ರೂಮ್ ಇಂದ ಬರ್ತಾರೆ. ಆ ತರ ಒಂದೊಂದ್ ಕಡೆಯಿಂದ ಶಿಶಿರ್ ಅಂತೂ ಬಂದ್ಬಿಟ್ಟು ರಗ್ ಹಾಕೊಂಡ್ ಮಲ್ಕೊಬಿಡ್ತಾನೆ. ಸೊ ಚೆನ್ನಾಗಿದೆ, ಸಾಂಗ್ಗಳನ್ನೆಲ್ಲ ಚೆನ್ನಾಗ್ ಕೊಟ್ಟಿದ್ರು, ಎಲ್ಲ ಡ್ಯಾನ್ಸ್ ಮಾಡ್ಕೊಂಡ್ ಬಂದ್ರು. ಮನೆ ಒಳಗಡೆ ಎಲ್ಲ ಕಂಟೆಸ್ಟೆಂಟ್ ಬಂದಿದ್ದು ತುಂಬಾ ಖುಷಿ ಆಯ್ತು. ಬಟ್ ಅದ್ರಲ್ಲಿ ನನಗನ್ಸಿದ್ದು ಹಂಸ್ ಬಂದ್ರು ಅಂತ ಅಂದ್ಮೇಲೆ ನಮ್ ಜಗಣ್ಣ ಬರ್ಬೇಕಿತ್ತು ಅಂತ ಅನ್ಸ್ತು. ಯಾಕೋ ಜಗಣ್ಣ ಮನೆ ಒಳಗ್ ಬರಲ್ಲ ಅಂತ ಕಾಣುತ್ತೆ. ಜಗಣ್ಣಂಗೆ ಬಿಗ್ ಬಾಸ್ ಮನೆ ಒಳಗಿನ್ ಬರೋದ್ ಬೇಡ ಅಂತ ಅನ್ಸ್ತೋ ಏನೋ. ಸೊ ನಮ್ ಜಗಣ್ಣ ಅವ್ರು ಬಂದಿಲ್ಲ, ಅವ್ರ ಎಲ್ಸ್ ಅವ್ರು ಬ್ಯುಸಿ ಆಗಿರ್ಬೋದು ಅವ್ರ ವರ್ಕ್ ಅಲ್ಲಿ. ಎಲ್ರು ಸೇರಿದ್ರೆ ಇವನ್ ಐಶ್ವರ್ಯ ಅವರು ಕೂಡ ಬಂದಿಲ್ಲ, ಇವತ್ತು ಬರೋ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಬರ್ತಾರೋ ಏನಾಗುತ್ತೋ ಕಥೆ ನಮ್ಗಂತೂ ಗೊತ್ತಿಲ್ಲ. ಬಟ್ ನೋಡಕ್ಕೆ ತುಂಬಾ ತುಂಬಾ ಖುಷಿ ಆಗಿತ್ತು. ಯಾಕೆ ಅಂತಂದ್ರೆ ಈ 2 ವಾರಗಳು ಏನಿರುತ್ತೆ, ಯಾವ್ದೇ ಟಾಸ್ಕ್ ಇರಲ್ಲ, ಏನೂ ಇರಲ್ಲ, ಬರೀ ಎಂಟರ್ಟೈನಿಂಗ್ ಆಗಿರುತ್ತೆ. ಒಂದು ನಾಮಿನೇಷನ್ ಪ್ರಕ್ರಿಯೆ ಆಗಿರ್ಬೋದು, ನೀನು ಫಿನಾಲೆ ವೀಕ್ ಅನ್ನೋ ಖುಷಿನಲ್ಲಿ ಇರ್ತಾರೆ. ಸೊ ಹಾಗಾಗಿ ಯಾವ್ದೇ ಟಾಸ್ಕ್ಗಳಿರಲ್ಲ. ಈ ವಾರದಲ್ಲಿ ಏನೇನ್ ತಪ್ಪಾಗಿದೆ ಅದನ್ನ ಕಿಚ್ಚನ ಪಂಚಾಯತಿಲಿ ನಮ್ಮ ಸುದೀಪ್ ಅವರು ಮಾತಾಡ್ತಾರ, ಏನು ನೋಡ್ಬೇಕಾಗಿದೆ, ಏನ್ ಕತೆ, ಅವರು ಯಾರ್ಯಾರನ್ನ ಎಲಿಮಿನೇಟ್ ಮಾಡ್ತಾರೆ. Because elimination ಪ್ರಕ್ರಿಯೆ ಏನಿತ್ತು ಅದು ನಡೆದಿಲ್ಲ ಈ ವಾರ ಯಾವ್ದೋ ಒಂದು ತಪ್ಪಿನಿಂದ. ಹಾಗಾಗಿ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಅದ್ರಲ್ಲೂ ಡಬಲ್ ಎಲಿಮಿನೇಷನ್ ಇದೆ. ಆ ಡಬಲ್ ಎಲಿಮಿನೇಷನ್ ಆಗೋದು ಯಾರು ಅನ್ನೋ ಕ್ಯೂರಿಯಾಸಿಟಿ ಎಲ್ಲಾರ್ಗೂ ಇದೆ. ಕಾದ್ ನೋಡ್ಬೇಕಾಗಿದೆ ಇವತ್ತಿನ ಕಿಚ್ಚನ ಪಂಚಾಯತಿಲಿ ಅಂತ ಹೇಳ್ತಾ, ಫಿನಾಲೆ ವೀಕ್ಗೆ ಹೋಗ್ತಿರುವಂತಹ ತ್ರಿವಿಕ್ರಮ್, ಮೋಕ್ಷಿತಾ ಹಾಗೆ ಹನುಮಂತ್ ಅವ್ರಿಗೆ ಒನ್ಸ್ ಅಗೇನ್ ನಮ್ಮ ಚಾನೆಲ್ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿ ಆಡಿದ್ದೀರಾ. ಇನ್ನ ಮಿಕ್ಕಿರೋ ಅಷ್ಟು ಜನಕ್ಕೂ ಕೂಡ ಆಲ್ the best. ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡಿದೀರಾ. ನಿಮ್ಮ ಒಂದು ಎಫರ್ಟ್ಸ್, ಒಂದು ಲಕ್ ಕೂಡ ಕೌಂಟ್ ಆಗುತ್ತೆ. ಯಾರೇ ಸೆಲೆಕ್ಟ್ ಆಗ್ಲಿ, ಯಾರೇ ಮನೆಗೆ ಹೋಗ್ಲಿ, ವೆಲ್ ಪ್ಲೇಡ್ ಅಂಡ್ ಡಿಸರ್ವ್ಡ್ ಅಂತಾನೆ ಹೇಳ್ತೀನಿ. Because ನಿಮ್ಗಿಂತ ಚೆನ್ನಾಗಿ ಆಡಿರೋರು ಇರ್ತಾರೆ. ಸೊ ಹಾಗಾಗಿ all the best and congratulations ಅಂತ ಹೇಳ್ತಾ, ಹಾಗಾದ್ರೆ ನೋಡೋಣ ಇವತ್ತಿನ ಕಿಚ್ಚನ ಪಂಚಾಯತಿನಲ್ಲಿ ಯಾರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ ತೂಗ್ತಿದೆ, ಯಾರು ಮನೆ ಕಡೆ ಮುಖ ಮಾಡಿ ಹೊರಡ್ತಾರೆ, ಬಿಗ್ ಬಾಸ್ ಮನೆಯ ಬಾಗಿಲು ಯಾರಿಗೆ ತೆರೆದಿರುತ್ತೆ ನೋಡ್ಬೇಕಾಗಿದೆ ಮನೆ ಕಡೆ ಹೋಗೋದಕ್ಕೆ ಅಂತ ಹೇಳ್ತಾ, ಇಷ್ಟಾಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ನ ರಿವ್ಯೂ. ಮತ್ತೊಂದು ರಿವ್ಯೂನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ. ನಮಸ್ಕಾರ.